ನಮ್ಮ Infinity Creations capital city tagline Karma has no deadline. So ಇದೊಂದು ತುಂಬ ಒಳ್ಳೆ ಜರ್ನಿ. Because first ನಮ್ಮ ರಾಜೀವ್ ಅವರ ಬಗ್ಗೆ, ರಗ್ಗಡ್ ಹೀರೋ ರಾಜೀವ್ ಬಗ್ಗೆ ಹೇಳಬೇಕು. ನಿಜವಾಗ್ಲೂ very very passionate person and ಅವ್ರಿಗೋಸ್ಕರ ಮಾಡ್ಕೊಂಡಿರೋ ಸ್ಕ್ರಿಪ್ಟ್ ಇದು. So tailor made for him. And ಈಗಲೇ ವಿಜುವಲ್ಸ್ ನೋಡಿದೆ, ಸಾಂಗು, ಫೈಟ್ಸು, ಅದೇನೋ ಫಸ್ಟ್ ಟೈಮ್ ಮಾಡೋ ಒಂದು ಫೀಲೇ ಇಲ್ಲ ರಾಜೀವ್. ರಿಯಲಿ ಸಾಂಗ್ಸ್ ಕೂಡ, ಇವನ್ ಸಾಂಗು ಎಸ್ಪೆಷಲಿ ತುಂಬ ಚೆನ್ನಾಗಿ. ರೈಟ್ ಫ್ರಮ್ the beginning ಈ ಪಿಕ್ಚರ್ಗೋಸ್ಕರ ಅವರು ಅವರ ಜರ್ನಿ ನಾನು ನೋಡಿದೆ. Very inspiring. Even off the screen also he's a hero. Finish ಆಗಿ ಈ ಸ್ಟೇಜಿಗೆ ಬಂದಿದೆ ಅಂದರೆ ಅದಕ್ಕೆ ತುಂಬ ಮುಖ್ಯ ಒಂದು ಕಾರಣ ನಮ್ಮ ರಾಜೀವ್ ಅವರು. So hats off to you, wish you all success. And ನಮ್ಮ ಡೈರೆಕ್ಟ್ರು ಅನಂತು ಅವರು, ಸೊ ನನಗೆ ತುಂಬ ವರ್ಷ ಪರಿಚಯ, ನನಗಾಗಿರಲಿ ಅಣ್ಣನ ಸಾಯಿ ಕುಮಾರ್ ಆಗಿರಲಿ. ಸೊ ಅವ್ರ ಬಗ್ಗೆ, ಅವರು ಅವ್ರ ಜೊತೆ ಕೆಲಸ ಮಾಡೋದು ತುಂಬ ವೆರಿ ವೆರಿ ಹ್ಯಾಪಿ ಆ್ಯಂಡ್ ತುಂಬ ಚೆನ್ನಾಗಿತ್ತು. ಒಂದು ಈ ಟೂ ತ್ರೀ ಟೂ ಇಯರ್ಸಲ್ಲಿ we did very ತುಂಬ ಜರ್ನಿಯಲ್ಲೇ ಎವ್ರಿ ಡೇ ಶೂಟಿಂಗಲ್ಲಿ ಆ ಡಿಸ್ಕಷನ್ ಮಾಡೋದಾಗಿರಲಿ ಏನಾಗಿರಲಿ, because ಅವರ ಸೀನಿಯಾರಿಟಿ ನಮಗೆ ಗೊತ್ತು ಆ್ಯಂಡ್ ಪಿಕ್ಚರ್ನ ತುಂಬ ಚೆನ್ನಾಗಿ ಬ್ಯೂಟಿಫುಲ್ ಆಗಿ ಅದನ್ನು ಕರ್ಕೊಂಡು ಬಂದಿದ್ದಾರೆ. So all the best sir ನಿಮಗೂ ಆ್ಯಂಡ್ ನಮ್ಮ producers, I wish you all success. And main ನಮ್ಮ ತುಂಬ ಒಳ್ಳೆ ಕ್ಯಾಸ್ಟಿಂಗು, ಸುಮನ್ ಸರ್ ಆಗಿರಲಿ, ಶರತ್ ಸರ್ ಆಗಿರಲಿ, ನಮ್ಮ heroine Prerana and S Sridhar sir. So total ಒಳ್ಳೆ ಕ್ಯಾಸ್ಟಿಂಗು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ಒಳ್ಳೆ ಪ್ರಯತ್ನ. ಎಲ್ಲರೂ ಬನ್ನಿ, July fourth release. So definite ಆಗಿ ಇದು ಒಂದು ಒಳ್ಳೆ ಸಕ್ಸಸ್ ಆಗಬೇಕು ಅಂತ ಬೇಡ್ಕೊಂಡು ನನ್ನ ಮಾತು ಮುಗಿಸ್ತೀನಿ. Thank you.
Thank you, thank you very much sir. ಇನ್ನು ನಮ್ಮ ನಿರ್ದೇಶಕರಾದಂತ ಅನಂತು.
ನನ್ನ ಸ್ನೇಹಿತರಿಗೆ ನಮಸ್ಕಾರ. ಪತ್ರ ಮಿತ್ರರಿಗೆ, ಪತ್ರಕರ್ತ ಮಿತ್ರರಿಗೆ, ಮೀಡಿಯಾದವ್ರಿಗೆ ಎಲ್ಲರಿಗೂ ನಾನು ನನ್ನ ಧನ್ಯವಾದನ ಹೇಳ್ತೀನಿ. ಇವತ್ತು ತುಂಬ ಖುಷಿಯಾದಂಥ ದಿನ. ಒಂದು ಎರಡು ಎರಡೂವರೆ ವರ್ಷಗಳ ಕಾಲ ಈ ಜರ್ನಿ, ಕ್ಯಾಪಿಟಲ್ ಸಿಟಿ ಅನ್ನೋ ಸಿನಿಮಾ ಒಂದು ಅದ್ಭುತವಾದ ಅಂಥ ಅನುಭವಗಳನ್ನು ಕೊಟ್ಟಿದೆ. ಜೊತೆಯಲ್ಲಿ ರವಿಶಂಕರ್ ಸರ್ ಜೊತೆಯಲ್ಲಿ ನಾನು ಮೊದಲನೇ ಸಿನಿಮಾ ಮಾಡ್ತಿರೋದು. ಅಣ್ಣ ಸಾಯಿ ಕುಮಾರ್ ಸರ್ ಜೊತೆ ಸಾಕಷ್ಟು ಸಿನಿಮಾಗಳು ಮಾಡಿದ್ದೆ.
ರವಿ ಸರ್ ಜೊತೆಯಲ್ಲಿ ಫಸ್ಟ್ ಟೈಮು ತುಂಬ ಒಳ್ಳೆಯ ಅನುಭವ ಅದು. ಇದೊಂದು ಇನ್ಫಿನಿಟಿ ಕ್ರಿಯೇಷನ್ಸ್ ಅಂತೇಳಿ ಒಂದಷ್ಟು ಸಮಾನ ಮನಸ್ಕರಾದಂಥ ನಿರ್ಮಾಪಕರೆಲ್ಲ ಸೇರಿ ಒಂದು ಸಂಸ್ಥೆಯನ್ನು ಕಟ್ಟಿಕೊಂಡು ಈ ಕ್ಯಾಪಿಟಲ್ ಸಿಟಿ ಅನ್ನೋ ಚಿತ್ರನ ನಿರ್ಮಾಣ ಮಾಡಿದ್ದಾರೆ. ನಿಜಕ್ಕೂ ಇದೊಂದು ಒಳ್ಳೆ ಜರ್ನಿ, ಒಳ್ಳೆ ಒಳ್ಳೆ ಸಿನಿಮಾನ ಅವರು ಮಾಡೋದಕ್ಕೆ ಏನೇನು ಪ್ರಯತ್ನ ಮಾಡಬೇಕು ಎಲ್ಲವನ್ನೂ ಮಾಡಿ ಈ ಸಿನಿಮಾಗೆ ಏನೇನು ಬೇಕು ಎಲ್ಲವನ್ನೂ ಒದಗಿಸ್ಕೊಟ್ಟಿದ್ದಾರೆ. ಈ ಸಿನಿಮಾ ಒಂದು ಒಳ್ಳೆ ಮಟ್ಟದಲ್ಲಿ ಬರೋದಕ್ಕೆ ಅವರೆಲ್ಲರ ಸಹಕಾರ ಇರೋದ್ರಿಂದನೇ ಇವತ್ತು ಚಿತ್ರ ಇವತ್ತು ಜುಲೈ ಫೋರ್ತ್ ರಿಲೀಸ್ಗೆ ರೆಡಿಯಾಗಿದೆ. ಈ ಚಿತ್ರ ನಿಮ್ಮೆಲ್ಲನ ತಲುಪುತ್ತೆ ಅನ್ನೋ ನಂಬಿಕೆ ನನಗಿದೆ. ಖಂಡಿತ ಈ ಚಿತ್ರ ನಿಮ್ಮನ್ನು ನಿರಾಸೆ ಮಾಡೋದಿಲ್ಲ, ಒಳ್ಳೆ ಅನುಭವ ಕೊಡುತ್ತೆ. ದಯವಿಟ್ಟು ಈ ಚಿತ್ರವನ್ನು ಪ್ರೋತ್ಸಾಹಿಸಿ. ಜುಲೈ ಫೋರ್ತ್ ಬರ್ತಾ ಇದೆ, ನೋಡಬೇಕು ಅಂತ ನಾನು ನಿಮ್ಮಲ್ಲಿ ಪ್ರಾ- ಪ್ರಾರ್ಥನೆ ಮಾಡ್ತೀನಿ. Thank you.
An- Ananth sir, ಸುಮಾರು ವರ್ಷಗಳಾಗುತ್ತೆ ಹೆಚ್ಚು ಕಡಿಮೆ ಕೆ ಆರ್ ಎಸ್ ಅಲ್ಲಿ ಶೂಟ್ ಮಾಡಿದ್ದು ನೋಡಿ ಖುಷಿ ಆಯ್ತು ಇವತ್ತು ಸಾಂಗ್ ಶೂಟ್ ಮಾಡಿದ್ದು.
Thank you.
ಹೌದು, ಅದು ಆ್ಯಕ್ಚುಲಿ ನಾವು ಚಿತ್ರದುರ್ಗದಲ್ಲಿ ಇದು ಆ, ನಾನಿನ್ನ ರಾಮಾಚಾರಿ ಲೈನ್ಗೆ ಸೂಟ್ ಆಗುತ್ತೆ, ಅಲ್ಲಿ ಮಾಡೋಣ ಅಂತ ಅನ್ಕೊಂಡ್ವಿ. ಅದು ಕಾರಣಾಂತರಗಳಿಂದ ನಮಗೆ ಅಲ್ಲಿ ಅವಕಾಶ ಆಗಲಿಲ್ಲ. ಎಲ್ಲಿ ಮಾಡೋದು ಅಂತ ಅಂತಿದ್ದಾಗ ನಮಗೆ ಒಂದು ಐಡಿಯಾ ಉಳಿತು, ಯಾಕೆ ಕೆ ಆರ್ ಎಸ್ ಅಲ್ಲಿ ಮಾಡಬಾರ್ದು, ಸುಮಾರು ವರ್ಷಗಳಾಗೋಗಿತ್ತು ಅಲ್ಲಿ ಸಿನಿಮಾ ಮಾಡಿ, ಯಾಕೆ ಪ್ರಯತ್ನ ಪಡಬಾರ್ದು ಅಂದಾಗ ನಮ್ಮ ನಾಯಕ ನಟರಾದ ರಾಜೇಶ್ ಸರ್ ಅವ್ರಿಗೆ ಒಬ್ಬರು ಫ್ರೆಂಡು ಅಲ್ಲಿ ಇದ್ದರು, ಅವರ ಮೂಲಕ ನಮಗೆ ಕೆ ಆರ್ ಎಸ್ ಸಿಕ್ತು. ಹಾಗಾಗಿ ನಾವಲ್ಲಿ ಆ ಒಂದು ಸಾಂಗನ್ನು ಚಿತ್ರೀಕರಣ ಮಾಡಿದ್ವಿ. ಅದೊಂದು ಒಳ್ಳೆಯ ಅನುಭವ.
ಹಾಗೆ ರಾಜ್ಕುಮಾರ್ ಅವರ ಸಿನಿಮಾಗಳಲ್ಲಿ ನೋಡಿದ್ದು ಭಾಳ.
ಹೌದೌದು, ಇವತ್ತು ರಾಜೀವ್ ರೆಡ್ಡಿ ಅವ್ರ ಸಿನಿಮಾ ನೀವು ನೋಡ್ತೀರ ಅಲ್ಲಿ, ಒಳ್ಳೆಯ ಇದು ಎಕ್ಸ್ಪೀರಿಯನ್ಸ್. Thank you.
Cinema ಬಗ್ಗೆ ಹೇಳೋದಾದ್ರೆ ಯಾವ ರೀತಿ, ಯಾವ ಥರ ಸಿನಿಮಾ ಇದು, ಏನು ಜಾನರ್ ಸಿನಿಮಾ ಇದು?
ಇನ್ನೇನು ಫೋರ್ತ್ ಸಿನಿಮಾ ರಿಲೀಸ್ ಆಗ್ತಿದೆ, ಅಲ್ಲೆಲ್ಲ ಹೊರಗಡೆ ಬರುತ್ತೆ. ಆದರೂ ಏನು ಅಂದರೆ ಈ ಸಿನಿಮಾ ಕಂಟೆಂಟ್ ಬಂದ್ಬಿಟ್ಟು ಒಂದು ಭೂಗತ ಜಗತ್ತಿನ ಸ್ಟೋರಿ. ಈ ಬೆಂಗಳೂರು ಅನ್ನೋ ಭೂಗತ ಜಗತ್ತಿಗೆ ಯಾರು ಕಂಟ್ರೋಲ್ ಮಾಡುವಂಥ ಡಾನ್ ಆಗಿರ್ತಾರೆ ಅನ್ನೋದ್ರ ಬಗ್ಗೆ ಒಂದು ಇಬ್ಬರು ಇರ್ತಾರೆ. ಅದು ಸುಮನ್ ಸರು ಮತ್ತು ನಮ್ಮ ರವಿ ರವಿಶಂಕರ್ ಸರು. ಅವರಿಬ್ಬರು ಡಾನ್ಗಳ ಮಧ್ಯದಲ್ಲಿ ಒಬ್ಬ ಅಮಾಯಕ ನಾಯಕ ಮಧ್ಯದಲ್ಲಿ ತಗಲಾಕೋತಾನೆ. ಅವನೊಂದು ಒಂದು ಹುಡುಗಿ ಪ್ರೀತಿ ಅನ್ನೋ ಬಲೆಯಲ್ಲಿ ಬೀಳಿಸ್ಕೊಳಕ್ ನೋಡ್ತಾಳೆ. ಆ ಜರ್ನಿನಲ್ಲಿ ಏನೇನಾಗುತ್ತೆ, ಏನೇನು ನಡೆಯುತ್ತೆ, ಏನೇನು ಅನುಭವಿಸ್ತಾನೆ ಹೀರೋ, ಹೀರೋಯಿಂದ ವಿಲನ್ಗಳಿಗೆ ಏನೇನು ಅನುಭವ ಆಗುತ್ತೆ, ಇವೆಲ್ಲರೂ ಒಂದು ಸುತ್ತ ನಡೆಯುವಂಥ ಕಥೆನೇ ಕ್ಯಾಪಿಟಲ್ ಸಿಟಿ. ಬಾಕಿಯನ್ನೆಲ್ಲ ನೀವು ಚಿತ್ರ ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ. Thank you.
ನಿರ್ದೇಶಕರಿಗೆ ಧನ್ಯವಾದ.
ಇದ್ದೀನಿ ಮಗಂದು ಡಿಸ್ಕಷನ್ಸು ಸೆಟ್ ಎಲ್ಲ ಹಾಕ್ತಾ ಇದೀವಿ ಅದಕ್ಕೆ.
ಮೀಡಿಯಾಗೂ ಸಿಗ್ತಿಲ್ವಂತಲ್ಲ ಸರ್.
ಹೌದು ಸರ್, ಸ್ವಲ್ಪ ಬರ್ತೀವಿ ಬರ್ತೀವಿ.
ಹಂಗಾಗಿ ಈ ಕಾರ್ಯಕ್ರಮಕ್ಕೆ ಅವರು ಎಲ್ಲ ಬ್ಯುಸಿ ಶೆಡ್ಯೂಲ್ಸು, ಬ್ಯುಸಿ ವರ್ಕ್ ಬಿಟ್ಟು ಬಂದೇ ಬರ್ತೀನಿ ಅಂತೇಳಿ ಈ ಕಾರ್ಯಕ್ರಮಕ್ಕೆ ಇವತ್ತು ಬಂದಿರೋಂಥ ನಮ್ಮ ರವಿಶಂಕರ್ ಸರ್ಗೆ ಸ್ಪೆಷಲ್ thanks ಹೇಳಲೇಬೇಕು.
ತುಂಬಾ ಬ್ಯುಸಿ ಇದ್ದಾರೆ ಅವರು. ಆದರೂ ಬಂದೇ ಬರ್ತೀನಿ, ನಿಮ್ಗೆ ಪ್ರಮೋಷನ್ಗೆ ಇಂಪಾರ್ಟೆಂಟು ನಾನು ಕೇಳ್ಕೊಂಡೆ. ಅವರು ಸಹ ಸಹಕಾರ ಮಾಡಿ ಎಷ್ಟು ಕೆಲಸ ಇದ್ರೂ ಬಿಟ್ಟು ಬಂದಿದ್ದಾರೆ. Again I am telling you thanks sir. Cinema ಬಗ್ಗೆ ನಮ್ಮ ನಿರ್ದೇಶಕರು ಹೇಳ್ಬಿಟ್ರು. ಮತ್ತೆ ಸರ್, ಸೆಕೆಂಡ್ ವಿಕ್ಟ್ರಿ ಅಂತ ಹೇಳಿದ್ರಲ್ಲ ಸರ್, ಆ ಸೆಕೆಂಡ್ ವಿಕ್ಟ್ರಿ ಒಂದು ಬುಲ್ಲೆ ಒಂದು ಒಂದು ಗನ್ಗಿಂತ ಪೆನ್ಗೆ ಜಾಸ್ತಿ ಪವರ್ ಇದೆ ಅಂತಾರೆ. ಹಂಗಾಗಿ ನಿಮ್ಮ ಬರವಣಿಗೆ ಮೇಲೆ ನಮ್ಮ ಎಲ್ಲರ ಭವಿಷ್ಯ, ಈ ಚಿತ್ರದ ಸಕ್ಸಸ್ ನಿಮ್ಮ ಪೆನ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ನೀವೆಲ್ಲರೂ <laughs> ನಮ್ಗೆ ಅದೊಂದು ಒಂದು ಒಂದು ಆಡಿಯನ್ಸ್ಗೆ ಏನು ಕಂಟೆಂಟ್ ಬೇಕೋ ಎಲ್ಲ ಅಂಶಗಳು, ಎಲ್ಲ ಕಂಟೆಂಟ್ಸು ಈ ಸಿನಿಮಾದಲ್ಲಿ ಖಂಡಿತವಾಗ್ಲೂ ಇದೆ. ಒಳ್ಳೆ ಕಾಮಿಡಿ ಇದೆ, ಒಳ್ಳೆ ಆಕ್ಷನ್ ಇದೆ, ಒಳ್ಳೆ ಮಾಸ್ ಡೈಲಾಗ್ಸ್ ಇದೆ, ಮಾಸ್ ಅಪಿಯರೆನ್ಸ್ ಇಬ್ಬರು ಸರಿಯಾಗಿ ಪರ್ಫಾರ್ಮ್ ಮಾಡಿದೀವಿ. ಆ ಹಂಗಾಗಿ ಇದರಲ್ಲಿ ಏನೂ ನಿಮ್ಗೆ ಒಂದು ಅಯ್ಯೋ ನಾನು ಏನೋ ಒಂದು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಹೋದೆ, ಇದು ನನಗಿಲ್ಲ, ನಾನು ನಿರಾಸೆ ಆದ ಅನ್ನೋಂಥ ಅಂಶ ಇದರಲ್ಲಿ ಏನೂ ಇಲ್ಲ. ಒಂದು ದೊಡ್ಡ ಮಟ್ಟಿಗೆ ಆಕ್ಚುಲ್ ಆಗಿ ನಮ್ಮ ಅನಂತ್ ಸರ್ ನನ್ನ ಹತ್ರ ಸಬ್ಜೆಕ್ಟ್ ಹೇಳುವಾಗ ನಿಜವಾಗ್ಲೂ ಹೇಳ್ತೀನಿ, ಫಸ್ಟ್ ನಾನು ಊಹಿಸ್ಕೊಂಡಿದ್ದೆ ರವಿಶಂಕರ್ ಸರ್ನ. ಓ, ಈ ನನ್ನ ಎದುರುಗಡೆ ಈ ಇದಂತ ಒಂದು ಪರ್ಸನಾಲಿಟಿ ಕ್ಯಾರೆಕ್ಟರ್ ಇದ್ರೆ ಈ ಸಿನಿಮಾಗೆ ಒಂದು ಒಳ್ಳೆ ತಾಕತ್ ಬರುತ್ತೆ, ಒಳ್ಳೆ ಹಾಟ್ ಆಗಿರುತ್ತೆ ಎಂಟೈರ್ ಮೂವಿ ಸಬ್ಜೆಕ್ಟ್ ಅಂತ ಹೇಳಿ ಫಸ್ಟ್ ನಾನು ಇಮೇಜ್ ಮಾಡ್ಕೊಂಡಿದ್ದೆ ರವಿಶಂಕರ್ ಸರ್ನ. ಹಂಗಾಗಿ ಎಲ್ಲ ಡಿಸ್ಕಸ್ ಮಾಡಿ ರವಿಶಂಕರ್ ಸರ್ ಮನೆಗೆ ಹೋಗಿ ಅವ್ರಿಗೂ ಕತೆ ಹೇಳಿ ಒಪ್ಕೊಂಡು ನಮ್ಮ ಜೊತೆ ತುಂಬಾ ಸಹಕಾರದಿಂದ ಈ ಒಂದು ಸಿನಿಮಾ ಕಂಪ್ಲೀಟ್ ಮಾಡಿಕೊಟ್ಟಿದ್ದಾರೆ. Again I tell him thanks. ತುಂಬಾ ಚೆನ್ನಾಗಿ ಬಂದಿದೆ ಮೂವಿ. ಇನ್ನೊಂದ್ಸಲ ಹೇಳ್ತೀನಿ, ನಿಮ್ಮ ಪೆನ್ಗೆ ತುಂಬಾ ಪವರ್ ಇದೆ. ದಯವಿಟ್ಟು ಈ ಸಿನಿಮಾ ನೋಡಿದ ದಿವಸ ಕೂಡ ನಮ್ಗೆ ಒಳ್ಳೆ ರಿವ್ಯೂಸ್ ಬರೀರಿ, ರಿವ್ಯೂಸ್ ನಮ್ಗೆ ಹೇಳಿ, ಇದನ್ನ ನಮ್ಮ ನಮ್ಮ ಟೀಮ್ಗೊಂದು ಪ್ರೋತ್ಸಾಹ ಕೊಡಿ. Thank you, thank you very much sir.
ಸಿನಿಮಾದಲ್ಲಿ ಒಟ್ಟು ಐದು ಗೆಟಪ್ ಬರುತ್ತೆ ಸರ್. ಹ್ಞೂ ಸರ್, ನಾಲ್ಕು, ಒಂದು ಒರಿಜಿನಲ್ ಒಂದು ಗೆಟಪ್ ಇರುತ್ತಲ್ಲ ಸರ್, ಅದು ಸೇರಿ ಐದು ಗೆಟಪ್ ಆಗುತ್ತೆ.
ಐದು ಭಾಷೆ ಇದೆ.
ಎಲ್ಲರಿಗೂ ನಮಸ್ತೆ. ಡೈರೆಕ್ಟ್ರು ಅನಂತ್ ಸರ್ ನನಗೆ ಒಂದೊಂದು ಸೀಕ್ವೆನ್ಸು ಇವಾಗ ಐದು ಬರುತ್ತೆ ಅಂದ್ರಲ್ಲ, ಐದೂ ಕೂಡ ವಿಭಿನ್ನ ಬೇರೆ ಬೇರೆ ಥರ ಇತ್ತು. ನನಗೆ ಅವ್ರು ಹೇಳುವಾಗ ಕ- ಒಂದೊಂದು ಒಂದೊಂದೊಂದು ನಾನು ಏನಾದ್ರು ಒಂದು ಬೇರೆ ಥರ ಮಾಡಬೇಕಲ್ಲ, ಬೇರೆ ಥರ ಮಾಡಬೇಕಲ್ಲ ಫೈಟ್ಸ್ನ ಅಂದ್ಬಿಟ್ಟು ಒಂದೊಂದು ಒಂದೊಂದು ಫೈಟ್ಸ್ನು ಒಂದೊಂದು ಥರ ಬೇರೆ ಬೇರೆ ಥರ ಇದೆ. ಒಂದೊಂದನ್ನು ಕೂಡ ಇಂಟ್ರೊಡಕ್ಷನ್ ಥರ ಬೇರೆ ಬೇರೆ ಥರ ತಕ್ಕೊಟ್ಟಿದ್ದೀನಿ. ಅದರಲ್ಲಿ ಒಂದು ಮರ್ಮಕಲೆ ಫೈಟ್ಸ್ ಇದೆ. ಅದು ಎಷ್ಟು ಡೇಂಜರ್ ಅಂದ್ರೆ ಆಕ್ಚುಲಿ ಅದನ್ನ ನಾನು ತೋರಿಸ್ಬಾರ್ದಾಗಿತ್ತು. ಆಕ್ಚುಲಿ ಈ ಪಿಕ್ಚರ್ಲಿ ಫೈಟ್ ಕಂಪೋಸ್ ಮಾಡಬಾರ್ದಾಗಿತ್ತು, ಯಾಕಂದ್ರೆ ಅದು ತುಂಬಾನೇ ಡೇಂಜರ್. ಅದನ್ನ ನಾನು ಕೇರಳದಲ್ಲಿ ಒಬ್ರು ಮಾಸ್ಟರ್ ಇದ್ರು, ಅದನ್ನ ಮರ್ಮಕಲೆಯನ್ನು ಯಾರಿಗೂ ಹೇಳ್ಕೊಡಲ್ಲ ಅದನ್ನ.
ಆ ಫೈಟ್ನ ನಾನು ಏನ್ ಮಾಡಬೇಕು, ಈ ಇಂಡಿಯನ್ ಸ್ಟೈಲ್ ತರ ಕೊಟ್ಬಿಟ್ಟಿದ್ದಾರಲ್ಲ ಅಂದ್ಬಿಟ್ಟು ಅನಂತ್ ಸರ್ಗೆ ನಾನು ಆಯ್ತು ಸರ್ ಮಾಡೋಣ ಓಕೆ ಅಂತ ಅದನ್ನ ಮಾಡಿದ್ನಿ. ಅಷ್ಟು ಡೀಟೇಲ್ ಆಗಿ ತೋರಿಸಿದ್ನಿ. ಕೆಲವೊಂದು ಪಂಚಸ್ಗಳಿದೆ ಅದನ್ನ, ಯಾಕಂದ್ರೆ ನೋಡಿ ಇದೊಂದು ಒಂದು ಕಲೆ ತರ ಇರುತ್ತೆ, ಇದೊಂದು ಕಲೆ ತರ ಇರುತ್ತೆ, ಇದೊಂದು ಇರುತ್ತೆ, ಇದೊಂದು ಇರುತ್ತೆ, ಇದು ಇದೊಂದ್ ತರ ಇರುತ್ತೆ, ಇದು ಇದನ್ನ ಯಾವ್ಯಾವ ಸ್ಪಾಟ್ಗೆ ಎಲ್ಲೆಲ್ಲಿ ಹೊಡಿಬೇಕು, ಯಾವ ತರ ಡೇಂಜರ್ಸ್ ಅದನ್ನ ಅದೇ ತರ ಡಿಟ್ಟೋ ಹಂಗೆ ತೆಗೆದ್ಬಿಟ್ಟಿದ್ದೀನಿ ಅದ್ರಲ್ಲಿ. ಅದು ನಿಜವಾಗ್ಲೂ ಫೈಟ್ಸ್ನ ಎಷ್ಟು ಕೈ ನೋವು ಬಂದಿದೆ ರಾಜೀವ್ ಸರ್ಗೆ ಅಂದ್ರೆ, ನಾನು ಇಲ್ಲ ಸರ್ ಹಿಂಗೆ ಟೈಟ್ ಆಗಿ ಹಿಡ್ಕೋಬೇಕು, ಈ ತರನೇ ಹೊಡಿಬೇಕು, ಹಿಂಗಿಂಗೆ ಹೊಡಿಬೇಕು. ಆಮೇಲೆ ಏಟ್ ತಿನ್ನೋರು ಇದ್ದಾರಲ್ಲ ಫೈಟರ್ಸ್ಗಳು, ಅವ್ರಿಗೂ ಎಷ್ಟು ತುಂಬಾನೇ ಪಾಪ ರಿಸ್ಕ್ ಅನಿಸ್ತು, ಅಷ್ಟು ಚೆನ್ನಾಗಿ ಬಂದಿದೆ ಫೈಟ್ಸು.
ಫಸ್ಟ್ ಆಫ್ ಆಲ್ ಇಲ್ಲಿ ಬಂದಿರೋ ಎಲ್ಲ ಪ್ರೆಸ್ ಫ್ರೆಂಡ್ಸ್ಗೆ thank you. Hi. ಆಮೇಲೆ sir Ananth sir, first of all ನಾನು ಈ ಮೂವಿ ಕೊಟ್ಟಿರೋದಕ್ಕೆ thank you so much sir. ನಿಮ್ಮಿಂದ ಸಾಕಷ್ಟು ಕಲ್ತಿದ್ದೀನಿ. ಆ, ಈ ಮೂವಿ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿದೆ. ಆಮೇಲೆ ನಮ್ಮ ಪ್ರೊಡ್ಯೂಸರ್ಸ್ಗೆ ತುಂಬ thanks ಹೇಳಬೇಕು, ಯಾಕಂದರೆ ನಾನು ಏನೇ ಕೇಳಿದ್ರೂ ಯಾವುದನ್ನು ಕಾಂಪ್ರಮೈಸ್ ಇಲ್ಲದೆ ಕೊಟ್ಟಿರೋದಾರೆ. ಆಮೇಲೆ Ravi sir, thank you so much sir. ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು ಸರ್ ನಿಮ್ಮ ಜೊತೆ ವರ್ಕ್ ಮಾಡಿ. ಇನ್ನು ಮುಂದೆ ತುಂಬ ಸಾಕಷ್ಟು ಮೂವಿ ಮಾಡೇ ಮಾಡ್ತೀವಿ sir. Thank you so much. ಆಮೇಲೆ ನಮ್ಮ ಹೀರೋ ಸರ್ ಆಗಲಿ, ನಮ್ಮ ಫೈಟ್ ಮಾಸ್ಟರ್ ಆಗಲಿ, ಎಲ್ಲರೂ thank you so much. ಆಮೇಲೆ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ, ದಯವಿಟ್ಟು ಬಂದು ಎಲ್ಲರೂ ಬ್ಲೆಸ್ ಮಾಡಿ ನೋಡಿ. Thank you.
Deepu, ಬರೀ ಥ್ಯಾಂಕ್ಸೇ ಹೇಳ್ಬಿಟ್ರಿ ಈ.
Sir, yes sir, ಏನೋ ಒಂಚೂರು ಇದೆ ಸರ್ ಹೇಳ್ತಾರೆ. ಈ ಒಂದು ಟ್ವೆಲ್ ಫಿಫ್ಟೀನ್ ಮೂವೀಸ್ ಮಾಡಿದೆ, ಇದೆ sir. Sir, yes sir, yes yes ಪ್ರಾ ಫ್ರೇಮ್ ತಕ್ಕಂಗೆ ಲೈಟಿಂಗ್ ಮಾಡಿ ಮಾಡ್ಕೊಡ್ತೀನಿ ಸರ್. ಔಟ್ಸೈಡ್ ಫ್ರೇಮ್ ಮಾಡಲ್ಲ, ಇಲ್ಲ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ ಅದಕ್ಕೆ. As soon.